ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು. Lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಾನಿವತ್ತು ಯಾವ ಒಂದು ವಿಷಯದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅಂದರೆ, ನೋಡಿ, ಇದೇ ಗುರುಪುಷ್ಯಾಮೃತ ಯೋಗ ಕೂಡಿ ಬಂದಿದೆ. ಆ ಗುರುವಾರದಿಂದ ನಾವು ರಾಯರ ಸಮೇತ ಶಿವನದ್ದು ಒಂದು ಚಿಕ್ಕ ಅನುಷ್ಠಾನನ ನಾವು ಮಾಡ್ಕೊಳ್ಳೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಯಾವುದೇ ಒಂದು ದೋಷಗಳಿರ್ಬೋದು ಅಥವಾ ನಮ್ಮ ಜೀವನದಲ್ಲಿ ನಾವು ಅಂದ್ಕೊಂಡಿರೋ ಅಂಥ ಆಸೆಗಳು ಖಂಡಿತವಾಗ್ಲೂ ನಮಗೆ ಪೂರ್ಣವಾಗಿ ಸಿದ್ಧಿ ಆಗ್ತಾ ಇಲ್ಲ. ಆಮೇಲೆ ನಮಗೆ ತುಂಬಾ ಕಷ್ಟಪಡ್ತಾ ಇದ್ದೀವಿ ಜೀವನದಲ್ಲಿ. ಆಮೇಲೆ ಮನೆಗಳಲ್ಲಿ ರೋಗ ರುಜಿನಗಳು ಜಾಸ್ತಿ ಇದೆ. ಆಮೇಲೆ ಆರೋಗ್ಯ ಸಮಸ್ಯೆ ತುಂಬ ಕಾಡ್ತಾ ಇದೆ. ಆಮೇಲೆ ನಮ್ಮ ಮಕ್ಕಳಿಗೆ ವಯಸ್ಸಿಗೆ ಆಗಲೇ ಮೂವತ್ತು ನಲ್ವತ್ತು ವರ್ಷ ಆಗ್ತಾ ಇದೆ, ಆದರೆ ಮದುವೆ ಸೆಟ್ ಆಗ್ತಾ ಇಲ್ಲ. ಆಮೇಲೆ ಏನು ಅಂತಂದರೆ, ಮುಖ್ಯವಾಗಿ ನಿಮಗೆ ಎಷ್ಟೇ ದುಡಿದ್ರೂ ಮನೆಗೆ ಒಂದು ರೂಪಾಯಿ ನಮಗೆ ದುಡ್ಡು ಮನೇಲಿ ಉಳ್ಸೋಕ್ಕಾಗ್ತಾ ಇಲ್ಲ, ಸಾಲ ಜಾಸ್ತಿ ಆಗ್ತಾ ಇದೆ. ಆಮೇಲೆ ನಮಗೆ ನೆಮ್ಮದಿ ಇಲ್ಲ. ಆಮೇಲೆ ನಮಗೆ ನಾವು ಅಂದ್ಕೊಂಡಿರೋ ರೀತಿ ನಾವು ಬಾಳೋಕ್ಕಾಗ್ತಾ ಇಲ್ಲ ಅಂತ ಅನ್ನೋರು, ಆಮೇಲೆ ಸಂತಾನ ಸಮಸ್ಯೆ ಇರೋರು ಖಂಡಿತವಾಗ್ಲೂ ಈ ಗುರುಪುಷ್ಯಾಮೃತ ಯೋಗದ ಹುಣ್ಣಿಮೆ ದಿನದಿಂದ ಮತ್ತೊಂದು ಹುಣ್ಣಿಮೆ ಬರೋವರೆಗೂ ನೀವು ಈ ಅನುಷ್ಠಾನನ ನೀವು ಮಾಡಿದ್ದೆ ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ಮನೇಲಿ ಎಷ್ಟು ನಕಾರಾತ್ಮಕ ಶಕ್ತಿಗಳಿದ್ರೂ ಹೋಗುತ್ತೆ. ಮತ್ತು ಎಷ್ಟು ನೀವು ಜೀವನದಲ್ಲಿ ಸೋಲನ್ನು ಅನುಭವಿಸಿದಿರೋ ಆ ನಂತರ ಆ ಒಂದು ತಿಂಗಳ ನಂತರ ನೀವು ದೀಪ ಹಚ್ಚಿ ನೋಡಿ, ಆಮೇಲೆ ನಿಮ್ಮ ಮನೆಯಲ್ಲಿ ಆಗೋ ಬದಲಾವಣೆಗಳು ನೀವೇ ನನಗೆ ತಿಳಿಸ್ತೀರಾ. ಯಾಕೆ ಇದನ್ನು ನಾನು ಹೇಳ್ತಾ ಇದ್ದೀನಿ ಅಂತ ಅಂದರೆ, ನೋಡಿ, ಯಾವುದೇ ಒಂದು ಅನುಷ್ಠಾನನ ನಾವು ಮಾಡಬೇಕು ಅಂದರೆ ಗುರುಗಳ ಮುಖಾಂತರ ನಾವು ಮಾಡಿದಾಗ ಅದಕ್ಕೆ ತುಂಬ ಪ್ರತಿಫಲ ಬೇಗ ಸಿಗುತ್ತೆ. ಆಮೇಲೆ ಗುರುದೋಷಗಳಿದ್ದರೆ ಹೋಗುತ್ತೆ, ಆಮೇಲೆ ಸಾಡೆ ಸಾತಿ ದೋಷಗಳಿದ್ರೂ ಹೋಗುತ್ತೆ. ಆಮೇಲೆ ಹೆಂಗಾಗ್ಬಿಡುತ್ತೆ ಅಂದರೆ, ನಿಮಗೆ ಯಾವಾಗಲೂ ಅಷ್ಟೇನೆ ಶಿವ ಬಂದು ಯಾವಾಗ್ಲೂ ನಮಗೆ ಒಳ್ಳೆಯದನ್ನು ಬಯಸೋದಕ್ಕೋಸ್ಕರ ಯಾವಾಗ್ಲೂ ಮಾಘ ಮಾಸದಲ್ಲಿ ತುಂಬ ವಿಶೇಷ ಪೂಜೆಗಳನ್ನ ಎಲ್ಲ ಕಡೆ ಮಾಡ್ತಾ ಇರ್ತಾರೆ. ಅದರಲ್ಲೂ ಮಾಘ ಸ್ನಾನಗಳೆಲ್ಲ ಮಾಡ್ತಾ ಇರ್ತಾರೆ. ಇದನ್ನೆಲ್ಲ ನದಿ ತೀರಗಳಲ್ಲೆಲ್ಲ ಮಾಡ್ತಾ ಇರ್ತಾರೆ. ಆದರೆ ಕೆಲವೊಂದು ದೇವಸ್ಥಾನಗಳಲ್ಲಿ ಮಾಡ್ತಾ ಇರ್ತಾರೆ. ಆದರೆ ಇದು ಎಷ್ಟು ಜ ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ಬಟ್ ನನಗೆ ಯಾರೋ ಒಬ್ಬರು ಹೇಳ್ಕೊಟ್ಟಿದ್ದನ್ನ ನಾನು ಮಾಡಿದ್ದೀನಿ, ಅದರಿಂದ ನನಗೂ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನೀವು ದೇವಸ್ಥಾನಗಳಿಗೆ ಹೋಗಿ ಪ್ರತಿದಿನ ನೀವು ನದಿ ಸ್ನಾನ ಮಾಡಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನೀವು ಮನೆಯಲ್ಲಿ ಇದನ್ನು ಸರಳವಾಗಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಹೇಳ್ತೀನಿ, ನಿಮ್ಮ ಮನೆಗೆ ಮಹಾಲಕ್ಷ್ಮಿ ಸಮೇತ ಗುರುರಾಯರ ಸಮೇತ ಶಿವನ ಆಶೀರ್ವಾದ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಯಾಕಂದರೆ ಶಿವ ಬಂದು ಯಾವಾಗ್ಲೂ ಕೇಳಿದಂಥ ನಾವು ಯಾವುದೇ ಒಂದು ವರನ ಬೇಡಿದ ತಕ್ಷಣ ಬೇಗ ಕರುಣಿಸೋದು ಅಂದರೆ ಶಿವ ಮಾತ್ರ.
ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ನೀವು ಏನು ಮಾಡಬೇಕು ಅಂತಂದರೆ, ಮುಖ್ಯವಾಗಿ ನೀವು ಈ ಹುಣ್ಣಿಮೆಯಿಂದ ಮತ್ತೊಂದು ಹುಣ್ಣಿಮೆ ತನಕ ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ಅಕಸ್ಮಾತ್ ನೀವೇನಾದರೂ ಡೇಟ್ ಆದರೆ ಅದ್ರ ಮಧ್ಯದಲ್ಲಿ ಅಷ್ಟು ಒಂದು ಐದು ದಿನ ಬಿಟ್ಟು ಮಿಕ್ಕಿದ ದಿನಗಳಲ್ಲಿ ಖಂಡಿತವಾಗ್ಲೂ ಮಾಡ್ಕೊಬೋದು. ಅಲ್ಲಿ ಎಷ್ಟು ದಿನ ಅಂತ ಅದು ಕೌಂಟ್ ಆಗಲ್ಲ, ಈ ಹುಣ್ಣಿಮೆಯಿಂದ ಬರೋ ಹುಣ್ಣಿಮೆವರೆಗೂ ಮಾಡೋ ಅಂಥದ್ದು ಮಾತ್ರ ಅಲ್ಲಿ ಲೆಕ್ಕ ಬರುತ್ತೆ. ಅದಕ್ಕೋಸ್ಕರ ನೀವು ಈ ಹುಣ್ಣಿಮೆಯ ದಿನದಿಂದ ಪ್ರಾರಂಭ ಮಾಡಿ. ಯಾಕಂದರೆ ಇಲ್ಲಿ ನೀವು ದುಡ್ಡನ್ನು ಜಾಸ್ತಿ ಖರ್ಚು ಮಾಡಬೇಕಾಗಿಲ್ಲ, ಅಥವಾ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮಾಡಬೇಕು ಅನ್ನೋದೇನಿಲ್ಲ. ಕೆಲವೊಬ್ರಿಗೆ ಏನಂದರೆ ಕೆಲಸದ ಒತ್ತಡ ಇರುತ್ತೆ, ಕೆಲಸದ ಟೆನ್ಷನ್ಗಳಿರುತ್ತೆ, ಮನೆಯಲ್ಲಿ ಸಮಯ ಅನ್ನೋದಿರಲ್ಲ. ಆದರೆ ನೀವು ಮಾಡ್ತೀನಿ ಅನ್ನೋರು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದಾಗ ತುಂಬ ಒಳ್ಳೆ ಪ್ರತಿಫಲ ಸಿಗುತ್ತೆ. ಅಕಸ್ಮಾತ್ ನಮ್ಮ ಕೈಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋಕ್ಕಾಗಲ್ಲ ಅನ್ನೋರು ಖಂಡಿತವಾಗ್ಲೂ ಒಂದು ಎಂಟು ಗಂಟೆ ಇಲ್ಲ ಒಂಬತ್ತು ಗಂಟೆ ಒಳಗಡೆ ಮನೆಯಲ್ಲಿ ಇದನ್ನು ಖಂಡಿತವಾಗ್ಲೂ ದೀಪನ ನೀವು ಹಚ್ಬೇಕಾಗುತ್ತೆ. ಯಾವ ರೀತಿ ಹಚ್ಚಬೇಕು ಅಂತಂದರೆ ನೋಡಿ, ಅದಕ್ಕೆ ಬೇಕಾಗಿರೋದು ಎರಡು ದೀಪಗಳು. ಈ ನೋಡಿ, ಈ ಥರದ್ದು ನೀವು ದೊಡ್ಡ ದೀಪನ ನೀವು ತೊಗೊಂಡ್ಲೇಬೇಕಾಗುತ್ತೆ. ಯಾಕೆ ಇಷ್ಟು ದೊಡ್ಡ ದೀಪನ ನೀವು ತೊಗೊಬೇಕು ಅಂತಂದರೆ, ನಾವು ಈ ಪೂಜಾ ಅನುಷ್ಠಾನಕ್ಕೆ ಹಾಲಿಂದ ಮಾಡ್ತೀವಿ, ಅಂದರೆ ಕ್ಷೀರ ದೀಪ ಅಂತ, ಅಂದರೆ ಇದು ಹಾಲಿಂದ ಮಾಡೋವಂಥ ದೀಪ. ಅದಕ್ಕೋಸ್ಕರ ನಾವು ಹಾಲನ್ನು ಸುರಿದಾಗ ಇದು ಇಷ್ಟು ದೊಡ್ಡ ಬೌ ಬಟ್ಟಲು ಇದ್ದಾಗ ಅಥವಾ ಹಣತೆ ಇದ್ದಾಗ ಅದನ್ನು ನಾವು ಹಾಲನ್ನು ಹಾಕಿದಾಗ ಅದು ಅಲ್ಲಿ ಇರೋದಕ್ಕೆ ತುಂಬ ಅನುಕೂಲ ಆಗುತ್ತೆ. ಆಮೇಲೆ ನೋಡಿ, ಈ ಥರದ ದೀಪನೇ ನೀವು ತೊಗೊಬೇಕಾಗುತ್ತೆ. ಐದು ಮುಖದ ದೀಪನ ನೀವು ತೊಗೊಂಡಾಗ ಇದು ಒಂದು ಸ್ವಲ್ಪ ಎತ್ತರ ಇರೋಂಥ ದೀಪನ ನೋಡಿ ನೀವು ಆಯ್ಕೆ ಮಾಡಿಕೊಂಡು ತೊಗೊಳ್ಳಿ. ಯಾಕೆ ನಾನು ಎರಡು ದಿನದ ಮುಂಚೆನೇ ವಿಡಿಯೋ ಹಾಕ್ತಾಯಿದ್ದೀನಿ ಅಂತಂದರೆ, ನೀವು ಮಾಡ್ಕೊಳ್ಳಿ, ಇದರಿಂದ ನಿಮಗೂ ಒಳ್ಳೆಯದಾಗಲಿ ಅನ್ನೋ ಉದ್ದೇಶದಿಂದ ನಾನು ನಿಮಗೆ ಈ ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ, ಇದನ್ನು ನನಗೆ ಯಾರೋ ಒಬ್ಬರು ಹೇಳ್ಕೊಟ್ಟಿದ್ರು, ಅದನ್ನು ನಾನು ಹೋದ ವರ್ಷದಲ್ಲಿ ಮಾಡಿದ್ದೆ, ಅದರಿಂದ ನನಗೆ ತುಂಬಾ ಒಳ್ಳೆಯದಾಯಿತು. ಯಾಕಂದರೆ ನೋಡಿ, ಯಾವುದೇ ಒಂದು ಮಾಡಿದಾಗ ನಮಗೆ ಅದರಿಂದ ಒಳ್ಳೆಯದಾದಾಗ ಅದನ್ನು ಒಂದು ನಾಲ್ಕು ಜನಕ್ಕೆ ಹೇಳ್ಕೊಟ್ಟಾಗ ಅದರಿಂದ ನನಗೂ ಏನೋ ಒಂದು ಸಮಾಧಾನ ಆಗುತ್ತೆ. ಆ ಒಂದು ಒಳ್ಳೆಯ ಉದ್ದೇಶದಿಂದ ಹೇಳ್ಕೊಡ್ತಾ ಇದ್ದೀನಿ. ಅಂದರೆ ನಾನು ಇದನ್ನು ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದ್ದೆ. ನಿಮ್ಮ ಕೈಲಿ ಸಮಯ ಇಲ್ಲ ಅಂದರೆ ಒಂಬತ್ತು ಗಂಟೆ ಒಳಗಡೆ ಮಾಡ್ಕೊಬೋದು. ಆದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿದಾಗ ತುಂಬ ತುಂಬಾ ಎಷ್ಟು ಒಳ್ಳೆಯದಾಗುತ್ತೆ ಅಂದರೆ, ಈ ನೀವು ಯಾವ ಉದ್ದೇಶಕ್ಕೆ ಮಾಡ್ತಾಯಿದ್ದೀರಾ ಆ ಉದ್ದೇಶ ಸಂಪೂರ್ಣವಾಗಿ ನೆರವೇರುತ್ತೆ. ಇವಾಗ ಮಕ್ಕಳಿಲ್ಲ ಅಂದ್ಕೊಳ್ಳಿ, ನನಗೆ ಸಂತಾನ ಆಗಲೇಬೇಕು ಅಂತ ಅಂದ್ಕೊಂಡು ನೀವು ಮಾಡಿ, ಖಂಡಿತವಾಗ್ಲೂ ನಿಮಗೆ ಬೇಗ ಸಂತಾನ ಆಗುತ್ತೆ. ಇಲ್ಲ ನನಗೊಂದು ಒಳ್ಳೆ ಕೆಲಸ ಸಿಗಬೇಕು ಅಂತ ಅಂದ್ಕೊಂಡಿದ್ದೀರಾ, ಒಂದು ಒಳ್ಳೆ ಕೆಲಸ ಖಂಡಿತವಾಗ್ಲೂ ನನಗೆ ಸ್ಟಾರ್ಟ್ ಮಾಡಿ ಎರಡು ಮೂರು ದಿನಕ್ಕೇನೆ ಅದರ ರಿಸಲ್ಟು ನನಗೆ ಗೊತ್ತಾಯ್ತಾ ಹೋಯಿತು. ನಾನು ಯಾವುದೋ ಒಂದು ಒಳ್ಳೆಯ ಉದ್ದೇಶಕ್ಕೆ ಅದನ್ನು ಮಾಡಿದೆ. ಅದು ಮಾಡ್ತಾ ಮಾಡ್ತಾ ಮೂರ್ನಾಲ್ಕು ದಿನದೊಳಗಡೆನೆ ನನಗೆ ಅದರ ಪ್ರತಿಫಲ ಸಿಗ್ತಾ ಹೋಯಿತು. ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ನೀವು ಇದನ್ನು ಮಾಡ್ಕೊಳ್ಳಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾಕೆ ಮಾಡಬೇಕು ಅಂತಂದರೆ, ನಾವು ಈ ಸಮಯದಲ್ಲಿ ಮಾಘ ಮಾಸದಲ್ಲಿ ಚಳಿ ಇರುತ್ತೆ. ಆ ಚಳಿಲಿ ನಾವು ಸ್ನಾನ ಮಾಡಿ ದೇವರದ್ದು ಆರಾಧನೆ ಮಾಡಿದಾಗ ಭಗವಂತ ತುಂಬಾ ಬೇಗ ಇಷ್ಟ ಇಷ್ಟಪಟ್ಟು ಕೋ ನಮ್ಮ ಬೇಡಿಕೆಗಳನ್ನ ಬೇಗ ನೆರವೇರಿಸ್ತಾರೆ ಅನ್ನೋ ಉದ್ದೇಶ. ಅದಕ್ಕೋಸ್ಕರ ಅಷ್ಟೇ. ಕೆಲವೊಬ್ರಿಗೆ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಒಂಬತ್ತು ಗಂಟೆ ಒಳಗಡೆನೂ ಸಹ ಮಾಡ್ಕೊಬೋದು. ಇದಕ್ಕೆ ನೀವು ಮಾಡಬೇಕಾಗಿರೋದು ಏನು ಅಂತಂದರೆ, ಪ್ರತಿದಿನ ನೀವು ಸ್ನಾನ ಮಾಡಲೇಬೇಕು ಅಂತ ಏನಿಲ್ಲ. ಫಸ್ಟ್ನೇ ದಿನ ದಿನ ಮಾತ್ರ ನೀವು ಸ್ನಾನ ಮಾಡಬೇಕಾಗುತ್ತೆ. ಇವಾಗ ಗುರುವಾರ ನೀವು ಸ್ನಾನ ಮಾಡಿರ್ತೀರ, ಅವತ್ತಿನ ದಿನ ನೀವು ರಾಯರಿಗೆ ಅಂತ ಆವತ್ತಿನ ದಿನನ ಮೀಸಲಾಗಿಡಬೇಕು. ಆಮೇಲೆ ನೀವು ಏನು ಮಾಡಬೇಕು ಅಂದರೆ, ಸೋಮವಾರ ತಲೆಗೆ ಗುರುವಾರ ಸ್ನಾನ ಮಾಡಬೇಕು, ಸೋಮವಾರ ಖಂಡಿತವಾಗ್ಲೂ ಸ್ನಾನ ಮಾಡಬೇಕು, ಮತ್ತು ಶುಕ್ರವಾರ ಸ್ನಾನ ಮಾಡಬೇಕು. ಆಮೇಲೆ ನಿಮ್ಮ ಕುಲದೇವರು ಯಾರು ಇರ್ತಾರೋ ಆ ವಾರದ ದಿನದಲ್ಲಿ ಅವತ್ತಿನ ದಿನ ಮಾತ್ರ ತಲೆಗೆ ಸ್ನಾನ ಮಾಡಬೇಕು. ಇನ್ನು ಮಿಕ್ಕಿದ ದಿನ ನೀವು ಮೈಗೆ ಸ್ನಾನ ಮಾಡಿಕೊಂಡು ಇದನ್ನು ಖಂಡಿತವಾಗ್ಲೂ ಮಾಡ್ಕೊಬೋದು. ಅಕಸ್ಮಾತ್ ನೀವೇನಾದರೂ ಡೇಟ್ ಆದರೆ ಡೇಟ್ ಆದಾಗ ಐದು ದಿನ ಬಿಟ್ಬಿಟ್ಟು ಆ ನಂತರ ನೀವು ಶುರು ಮಾಡ್ಬೋದು. ಅದಕ್ಕೆ ನೀವು ಮಾಡಬೇಕಾಗಿರೋದು ಮತ್ತು ತೊಗೊಬೇಕಾಗಿರೋ ವಸ್ತುಗಳನ್ನ ನಾನು ಹೇಳಿದ್ದೀನಿ. ಆಮೇಲೆ ನೀವು ನಾನ್ ವೆಜ್ ತಿಂತಾ ಇದ್ದರೆ, ಈ ಮಾಸದಲ್ಲಿ ಕೆಲವೊಬ್ಬರು ತಿಂತಾ ಇರ್ತೀರಲ್ವ, ಅಥವಾ ನೀವು ನಾನ್ ವೆಜ್ನ ಈ ಒಂದು ತಿಂಗಳು ನೀವು ಖಂಡಿತವಾಗ್ಲೂ ತಿನ್ನೋಕ್ಕೆ ಹೋಗಬಾರ್ದು. ಯಾಕಂದರೆ ನೋಡಿ, ಈ ಪೂಜೆ ಮಾಡೋದ್ರಿಂದ, ಶಿವನಿಗೆ ಈ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಾನ್ ವೆಜ್ನ ಮುಟ್ಟಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಿಮಗೆ ಇಲ್ಲ ನಾನು ನಾನ್ ವೆಜ್ ತಿಂದು ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ಅದಾಗಲ್ಲ. ಅಕಸ್ಮಾತ್ ನೀವು ಎಷ್ಟೇ ನೀವು ಪೂಜಾ ಸಂಕಲ್ಪ ಮಾಡ್ಕೊಂಡು ನೀವು ಮಾಡಿದ್ದು ಅದು ನಿಮಗೆ ಖಂಡಿತವಾಗ್ಲೂ ಪ್ರತಿಫಲ ಸಿಗೋದಿಲ್ಲ. ಅದಕ್ಕೋಸ್ಕರ ನೀವು ನಾನ್ ವೆಜ್ ಬಿಟ್ಟು ಮಾಡ್ತೀನಿ ಅನ್ನೋ ಮನಸ್ಸಿದ್ದು ನಮ್ಗೆ ಒಳ್ಳೇದಾಗಬೇಕು, ನಿಜವಾಗ್ಲೂ ನಮಗೆಲ್ಲ ನಾವು ಅಂದ್ಕೊಂಡಿರೋದೆಲ್ಲ ಸಕ್ಸಸ್ ನಮಗೆ ಸಿಗಲೇಬೇಕು ಅಂದರೆ ಖಂಡಿತವಾಗ್ಲೂ ನಾನ್ ವೆಜ್ ಬಿಟ್ಟು ಇದನ್ನು ಮಾಡ್ಕೊಬೇಕಾಗತ್ತೆ. ಅದಕ್ಕೋಸ್ಕರ ಯಾಕಂದರೆ ಕೆಲವೊಬ್ಬರು ಇದನ್ನು ಮಾಡಿ ಶುರು ಮಾಡಿ ಆಮೇಲೆ ತಿಂದಾದಮೇಲೆ ಅವರಿಗೆ ಕಿವಿ ಸೋರೋದು, ಮತ್ತು ನಾಲ್ಗೆಲೆಲ್ಲ ಹುಣ್ಣಾಗೋದು, ಆಮೇಲೆ ಮೈ ಮೇಲೆಲ್ಲ ಗುಳ್ಳೆಗಳಾಗೋದು, ಆ ಥರದ್ದೆಲ್ಲ ಆಗುತ್ತೆ. ಅದಕ್ಕೋಸ್ಕರ ನಾನು ಮೊದಲೇ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ನಾನ್ ವೆಜ್ ಎಲ್ಲ ತಿಂದು ಮಾಡೋಕ್ಕೆ ಹೋಗಬೇಡಿ, ಸರಿನಾ? ಇದಕ್ಕೆ ನೀವು ಮಾಡಬೇಕಾಗಿರೋದೇನು ಅಂತಂದರೆ, ನೋಡಿ, ಇದು ಹಣತೆ ತೊಗೊಂಡಿದ್ದೀರಲ್ಲ, ಆ ಹಣತೆಗೆ ಒಂದು ಗ್ಲಾಸ್ನ ನೀವು ಹಾಲನ್ನು ತೊಗೊಳ್ಳಿ. ನೋಡಿ, ಹಾಲನ್ನು ತುಂಬ ಸರಳವಾದದ್ದು ಅಷ್ಟೇ, ಬಟ್ ಇಲ್ಲಿ ಏನು ಜಾಸ್ತಿ ಖರ್ಚು ಮಾಡಬೇಕಾಗಿಲ್ಲ. ನೋಡಿ, ಈ ರೀತಿ ಹಾಲು ತೊಗೊಂಡಿರ್ತಾರಲ್ಲ, ನೋಡಿ ಈ ರೀತಿ ಹಾಲನ್ನು ಇದಕ್ಕೆ ಹಾಕೊಬೇಕಾಗುತ್ತೆ. ಕಾಣಿಸ್ತಾ? ನೋಡಿ, ಇಷ್ಟನ್ನು ನೀವು ಸುರ್ಕೊಳ್ಳಿ. ಅದಾದಮೇಲೆ ಫಸ್ಟು ನೋಡ್ಕೊಳ್ಳಿ ದೀಪಕ್ಕೆ ಎಷ್ಟು ಹಾಲು ದೀಪ.
ಹ್ಞೂ ಈ ರೀತಿ ನೀವು ದೀಪನ ನೀವು ಈ ರೀತಿ ಇಟ್ಕೊಬೇಕಾಗತ್ತೆ. ನೋಡಿ, ಇವಾಗ ಹಾಲು ಹಾಕಿದ್ದೀನಿ, ಹಾಲಿನ ಮೇಲೆ ನಾನು ದೀಪ ಇಟ್ಟಿದ್ದೀನಿ, ಸರಿನಾ? ನೋಡಿ, ಈ ರೀತಿ ದೀಪ ಇಟ್ಟಾದಮೇಲೆ ನೀವೇನು ಮಾಡಬೇಕು ಅಂತ ಅಂದರೆ, ಮೊದಲಿಗೆ ನೀವು ಗಣೇಶಂದು ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನೀವು ಒಂದು ಸ್ವಲ್ಪ ಬಿಲ್ಪತ್ರೆನ ತೊಗೊಬೇಕಾಗುತ್ತೆ. ನೋಡಿ, ನನ್ನ ಹತ್ರ ಇವಾಗ ಬಿಲ್ಪತ್ರೆ ಇಲ್ಲ, ಹಾಗಾಗಿ ನಾನು ಬರೀ ಹೂವದಲ್ಲೇ ನಿಮಗೆ ತೋರಿಸ್ತಾ ಇದ್ದೀನಿ. ಬಿಲ್ಪತ್ರೆ ಸಿಕ್ಕಿದ್ರೆ ತುಂಬ ತುಂಬಾ ಒಳ್ಳೆಯದಾಗುತ್ತೆ ನೀವು ಮಾಡೋಂಥ ಪೂಜಾ ಅನುಷ್ಠಾನಕ್ಕೆ. ಆಮೇಲೆ ನೀವೇನು ಮಾಡಬೇಕು ಅಂದರೆ, ಮೊದಲಿಗೆ ನೀವು ಗಣಪತಿ ಪ್ರಾರ್ಥನೆ ಮಾಡಿಕೊಂಡು, ಆಮೇಲೆ ನಿಮ್ಮ ಕುಲದೇವರ ಪ್ರಾರ್ಥನೆ ಮಾಡಿಕೊಂಡು, ಆಮೇಲೆ ನಿಮ್ಮ ಇಷ್ಟ ದೇವರನ್ನ ಪ್ರಾರ್ಥನೆ ಮಾಡಿಕೊಂಡು, ಆಮೇಲೆ ನೀವು ಶಿವಂದು ಇಷ್ಟು ದಿನ ನಾನು ಈ ಹುಣ್ಣಿಮೆಯಿಂದ ಇನ್ನೊಂದು ಹುಣ್ಣಿಮೆವರೆಗೂ ನಾನು ಕ್ಷೀರದೀಪನ ಹಚ್ಚುತ್ತೀನಿ, ನಂದಾದೀಪ ಥರ ನಾನು ಮನೆಯಲ್ಲಿ ಹಚ್ಚುತ್ತೀನಿ ಅಂತ ಹೇಳ್ಬಿಟ್ಟು ನೀವು ಸಂಕಲ್ಪ ಮಾಡಿಕೊಂಡು ನಿಮ್ಮ ಇಷ್ಟಾರ್ಥಗಳು, ನನ್ನ ಇಷ್ಟಾರ್ಥ ಇಷ್ಟು ದಿನಕ್ಕೆ ನನಗೆ ನೆರವೇರಲೇಬೇಕು ಅಂತ ನೀವು ಶಿವನ ಹತ್ರ ಕೇಳಿಕೊಂಡು, ಆ ನಂತರ ನೀವು ಏನು ಮಾಡಬೇಕು ಅಂದರೆ, ನೋಡಿ, ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಇವಾಗ ಇದನ್ನೇ ನೀವು ಬಿಲ್ಪತ್ರೆ, ನಾನು ಡೆಮೋ ಥರ ತೋರಿಸ್ತಿದ್ದೀನಿ, ಬಿಲ್ಪತ್ರೆಗಳಿರುತ್ತಲ್ಲ, ಆ ಬಿಲ್ಪತ್ರೆಗಳನ್ನ ನೀವು ಒಂದೊಂದನ್ನು ಇಲ್ಲಿ ಜೋಡಿಸ್ಕೊಬೇಕಾಗುತ್ತೆ ಸಂಕಲ್ಪ ಮಾಡಿಕೊಂಡು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಬಿಲ್ಪತ್ರೆ ಸಿಗಲಿಲ್ಲ ಅಂತ ಅಂದರೆ ಹೂವನ್ನೇ ನೀವು ಈ ರೀತಿ ಎಲ್ಲ ಜೋಡಿಸ್ಕೊಬೇಕಾಗುತ್ತೆ. ತಟ್ಟೆ ತುಂಬ ಎಷ್ಟು ಸಾಕಾಗುತ್ತೋ ಅದನ್ನ ಜೋಡಿಸ್ಕೊಳ್ಳುವಾಗ ನೀವು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ಕೊಬೇಕಾಗುತ್ತೆ. ನೋಡಿ, ಈ ರೀತಿ ಪ್ರತಿಯೊಂದು ಹೂವನ್ನು ಇಡ್ತಾ ಇಡ್ತಾ ನೀವು, ಅಥವಾ ಬಿಲ್ಪತ್ರೆನ ಜೋಡಿಸ್ತಾ ಜೋಡಿಸ್ತಾ ನೀವು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ನೀವು ಹೇಳ್ಕೊಬೇಕಾಗತ್ತೆ. ಆಮೇಲೆ ನೀವು ಯಾಕೆ ಇದನ್ನು ಓಂ ನಮಃ ಶಿವಾಯ ಅಂತ ಹೇಳ್ಕೊಬೇಕು ಅಂದರೆ, ಶಿವ ಶಿವ ಅಂತ ನಾವು ಯಾವಾಗಲೂ ಪ್ರಾರ್ಥನೆ ಮಾಡೋದ್ರಿಂದ ನಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ಬೇಗ ನೆರವೇರುತ್ತೆ. ಅಪಮೃತ್ಯು ದೋಷಗಳಿದ್ರೆ ಹೋಗುತ್ತೆ. ಆರೋಗ್ಯ ಆಯಸ್ಸಲ್ಲಿ ಏನಾದ್ರೂ ಗ್ರಹಗತಿಗಳು ಸರಿಗಿಲ್ಲ ಅಂದರೆ ಅದು ಹೋಗುತ್ತೆ. ಆಮೇಲೆ ನಮಗೆ ಯಾವಾಗ್ಲೂ ಲಕ್ಷ್ಮಿ ಮನೆಗೆ ಬರಬೇಕು ಅಂದರೆ ಲಕ್ಷ್ಮೀ ದೇವಿಗೆ ಶಿವನ್ನ ಪೂಜೆ ಮಾಡೋದ್ರಿಂದ ತುಂಬ ಖುಷಿಯಾಗುತ್ತೆ. ಅದಕ್ಕೋಸ್ಕರ ನಾನು ನಿಮಗೆ ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಈ ರೀತಿ ನೀವು ಮಾಡಾದ್ಮೇಲೆ ಏನು ಮಾಡಬೇಕು ಅಂದರೆ, ನೋಡಿ, ನೀವು ಒಂದಷ್ಟು ಬಿಲ್ಪತ್ರೆನ ತೊಗೊಂಡಿರ್ತೀರಲ್ಲ, ಅದನ್ನು ನೀವು ತೊಗೊಂಡು ನೀವು ಏನು ಮಾಡಬೇಕು ಅಂದರೆ ನೂರ ಎಂಟು ಒಂದೇ ಒಂದು ಬಿಲ್ಪತ್ರೆ ಸಾಕು, ನೀವು ಜಾಸ್ತಿ ಏನು ತೊಗೊಬೇಕಾಗಿಲ್ಲ. ಅಲಂಕಾರ ಮಾಡೋಕ್ಕೆ ನಾನು ಹೇಳಿದ್ದು ಬಿಲ್ಪತ್ರೆನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಅಲಂಕಾರ ಮಾಡಿ ತಟ್ಟೆಗೆ ಹಾಕಿ. ಆಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಸಾಧ್ಯ ಆದರೆ ನಿಮ್ಮ ಮನೇಲಿ ಏನಾದ್ರೂ ಶಿವಲಿಂಗ ಇದ್ದರೆ ಶಿವಂದು ಲಿಂಗದ ಮುಂದೆ ನೀವು ಈ ಪೂಜಾ ಅನುಷ್ಠಾನನ ನೀವು ಮಾಡೋದ್ರಿಂದ ಬೇಗ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿ ಆಗುತ್ತೆ. ಕೆಲವೊಬ್ಬರು ಮನೇಲಿ ಶಿವಲಿಂಗ ಇಟ್ಕೊಂಡಿರಲ್ಲ, ಅದಕ್ಕೋಸ್ಕರನೇ ನಾನು ಈ ದೀಪದ ಅನುಷ್ಠಾನನ ನಾನು ನಿಮಗೆ ಹೇಳ್ಕೊಡ್ತಾ ಇರೋದು. ಈ ರೀತಿ ನೀವು ಹೂವು ಎಲ್ಲ ಜೋಡಿಸಾದ್ಮೇಲೆ ಒಂದೇ ಒಂದು ನೀವು ಬಿಲ್ಪತ್ರೆನ ನೀವು ಇಟ್ಕೊಂಡು ಆ ಬಿಲ್ಪತ್ರೆಯಲ್ಲಿ ನೀವು ನೂರ ಎಂಟು ಸರಿ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ನೀವು ಹೇಳ್ಕೊಂಡು ಅದನ್ನು ನೀವು ಈ ದೀಪದ ತುದಿ ಇರುತ್ತಲ್ಲ, ನೀವು ಮುಂದೆಗಡೆ ಅಂದರೆ ಅಲ್ಲಿ ದೀಪ ಹಚ್ಚಿರ್ತೀರಲ್ಲ, ಹಚ್ಚೋದಕ್ಕಿಂತ ಮುಂಚೆ ಸಂಕಲ್ಪ ಮಾಡಿಕೊಂಡು ಅದನ್ನು ಇಲ್ಲಿ ಮುಂದೆಗಡೆ ಹಾಕಬೇಕಾಗುತ್ತೆ. ಅಂದರೆ ನೀವು ಮನೆ ಮನೇಲಿ ಯಾವ ರೀತಿ ದೇವ್ರ ಪೂಜೆಗೆ ಅಲಂಕಾರ ಎಲ್ಲ ಮಾಡಿರ್ತೀರ, ಆ ದೇವ್ರ ಮುಂದೆ ನೀವು ಈ ತಟ್ಟೆನ ತೊಗೊಂಡೋಗಿ ಸಂಕಲ್ಪ ಮಾಡಿ ಒಂದು ಬಿಲ್ಪತ್ರೆನ ನೀವು ಸಂಕಲ್ಪ ಮಾಡಿಕೊಂಡು ಗಣೇಶನ ಪ್ರಾರ್ಥನೆ ಮಾಡಿಕೊಂಡು ರಾಯರ ಪ್ರಾರ್ಥನೆ ಮಾಡಿಕೊಂಡು, ನಾನು ಹೇಳಿದ್ನಲ್ಲ ಈ ಒಂದು ತಿಂಗಳಿಂದ ಹಿಡಿದು ಮತ್ತೆ ಇನ್ನೊಂದು ಹುಣ್ಣಿಮೆವರೆಗೂ ನಾನು ದೀಪ ಹಚ್ಚುತ್ತೀನಿ, ಅಷ್ಟರಲ್ಲೇ ನನಗೆ ಮದುವೆ ಫಿಕ್ಸ್ ಆಗಂಗೆ ಮಾಡಿ, ಇಲ್ಲ ಅಷ್ಟರ ಒಳಗಡೆ ನನಗೆ ಕೆಲಸ ಸಿಗಂಗೆ ಮಾಡಿ, ಅಷ್ಟರ ಒಳಗಡೆ ಜಮೀನು ನಮ್ಮಂತೆ ಆಗಂಗೆ ಮಾಡಿ, ಅಷ್ಟರ ಒಳಗಡೆ ನನ್ನ ಆರೋಗ್ಯ ಸುಧಾರ್ಸಂಗೆ ಮಾಡಿ, ಇಲ್ಲಾಂದರೆ ನಾನು ಇಷ್ಟು ದಿನದೊಳಗಡೆ ನನ್ನ ಟಾರ್ಗೆಟ್ ರೀಚ್ ಆಗಂಗೆ ಮಾಡಿ, ಅಥವಾ ನನ್ನ ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗಂಗೆ ಮಾಡಿ, ಇಲ್ಲ ಅಂದರೆ ನನ್ನ ಆಸೆನ ಪೂರೈಸಂಗೆ ಮಾಡಿ. ನಿಮ್ಮದು ಯಾವುದಾದ್ರೂ ವೈಯಕ್ತಿಕ ವಿಚಾರಗಳಿದ್ದರೆ ಅದನ್ನು ಸಹ ನೀವು ಕೇಳ್ಕೊಬೋದು. ಪ್ರತಿಯೊಂದು ನಿಮ್ಮ ಆಸೆನ ನೀವು ಶಿವನ ಮುಂದೆ ಹೇಳ್ಕೊಂಡು ಸಂಕಲ್ಪ ಮಾಡಿಕೊಂಡು ಆ ಒಂದು ಬಿಲ್ಪತ್ರೆನ ನೀವು ಆ ದೀಪದ ಮುಂದೆ ಇಟ್ಟು ಆಮೇಲೆ ನಮಸ್ಕಾರ ಮಾಡಿಕೊಂಡು ನೀವು ಯಾವ ರೀತಿ ದೀಪ ಹಚ್ಚಬೇಕು ಅಂತ ಅಂದರೆ ನೋಡಿ, ನಾನು ಒಂದು ಮಂತ್ರ ಹೇಳ್ಕೊಡ್ತೀನಿ. ಶುಭಂ ಕರತಿ ಕಲ್ಯಾಣಂ ಆರೋಗ್ಯಂ ಧನಸಂಪದಂ ಶಕ್ತಿರ್ಬುದ್ಧಿ ವಿನಾಶಂ ದೀಪರ್ ಜ್ಯೋತಿರ್ ನಮೋಸ್ತುತೆ ಅಂತ ಹೇಳ್ಕೊಂಡು ದೀಪ ನಮಸ್ಕಾರನ ನೀವು ಮಾಡಿಕೊಂಡು ಆಮೇಲೆ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅಂತ ಹೇಳ್ಕೊಬೇಕಾಗತ್ತೆ. ಆಮೇಲೆ ಓಂ ನಮಃ ಶಿವಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಓಂ ನಮಃ ಶಿವಾಯ ಅಂತ ನೀವು ಈ ಮಂತ್ರನ ನೀವು ಹೇಳ್ಕೊಂಡು ಮೊದಲಿಗೆ ನೀವು ಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಬೇಕು. ಅದರಲ್ಲೂ ನೀವು ಗಣಪತಿ ಪ್ರಾರ್ಥನೆ ಮಾಡುವಾಗ ನೀವು ನಿಮ್ಗೆ ಮಂತ್ರ ಹೇಳೋಕ್ಕೆ ಬರಲಿಲ್ಲ ಅಂದರೂ ಓಂ ಗಂ ಗಣಪತಿಯೇ ನಮಃ ಅಂತ ನೀವು ಹೇಳ್ಕೊಂಡ್ರೆ ಸಾಕಾಗುತ್ತೆ. ಸರಿನಾ ಫ್ರೆಂಡ್ಸ್? ನೋಡಿ, ಈ ರೀತಿ ನೀವು ಹೇಳ್ಕೊಂಡು ಅಕಸ್ಮಾತ್ ನಾನು ಯಾಕೆ ಮಂತ್ರಗಳನ್ನ ಕೆಲವೊಂದು ಹೇಳ್ಕೊಡಲ್ಲ ಅಂತ, ಕೆಲವೊಬ್ಬರಿಗೆ ಮಂತ್ರ ಹೇಳೋಕ್ಕೆ ಬರೋಲ್ಲ, ಅದಕ್ಕೆ ನಾವು ಮಂತ್ರ ಹೇಳೋಕ್ಕೆ ಬರೋಲ್ಲ ಅಂತ ಕೆಲವೊಬ್ಬರು ಪೂಜೆನ ಮಾಡಲ್ಲ. ಅದಕ್ಕೆ ನಾನು ಹೇಳ್ಕೊಡ್ತಾ ಇರೋದು ಸರಳವಾಗಿರೋ ಅಂಥ ಬೀಜಾಕ್ಷರಿ ಮಂತ್ರಗಳನ್ನ ನಾವು ಪಠಿಸ್ಬಿಟ್ಟು ನಾವು ಪೂಜಾ ಅನುಷ್ಠಾನನ ಮಾಡಿದ್ದೆ ಆದರೆ ಅದಕ್ಕೆ ತಕ್ಕ ಅಂಥ ಪ್ರತಿಫಲ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇವಾಗ ಗಣಪತಿ ಸ್ತೋತ್ರಗಳು ಹೇಳೋಕ್ಕೆ ಬರಲಿಲ್ಲ ಅಂದರೆ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳ್ಕೊಬೋದು. ಶಿವಮಂತ್ರ ಬರಲ್ಲ ಅಂತ ಅಂದರೆ ನೀವು ಓಂ ನಮಃ ಶಿವಾಯ ಅಂತ ಹೇಳ್ಬೋದು. ರಾಘವೇಂದ್ರ ಸ್ವಾಮಿದು ಮಂತ್ರ ಬರಲ್ಲ ಅಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಇಷ್ಟು ನೀವು ಮೂರು ಮಂತ್ರನ ನೀವು ಹೇಳ್ಕೊಳ್ಳೋದ್ರಿಂದ ಖಂಡಿತವಾಗ್ಲೂ ಸಿದ್ಧಿ ಆಗುತ್ತೆ. ಅದರಲ್ಲೂ ನಿಮಗೆ ಲಕ್ಷ್ಮಿ ಅನುಗ್ರಹ ಬೇಕು ಅಂತ ಅಂದರೆ ಓಂ ಶ್ರೀಂ ಐ ಮಹಾಲಕ್ಷ್ಮೀಂ ತಾಯೇ ನಮಃ ಅಂತ ನೀವು ಹೇಳ್ಕೊಂಡ್ರೆ ಸಾಕು. ಇಷ್ಟು ಬೀಜಾಕ್ಷರಿ ಮಂತ್ರಗಳನ್ನ ನಿಮ್ಮ ಕೈಯಲ್ಲಿ ಹೇಳೋಕ್ಕಾದರೆ ಹೇಳಿ. ಅಕಸ್ಮಾತ್ ಅದು ಹೇಳಕ್ಕೆ ಬರಲಿಲ್ಲ ಅಂದರೆ ಎರಡು ಕೈನ ಜೋಡಿಸ್ಬಿಟ್ಟು ನೀವು ದೀಪಕ್ಕೆ ನಮಸ್ಕಾರ ಮಾಡಿಕೊಂಡು ದೀಪ ಹಚ್ಚಿದ್ರೆ ಸಾಕು, ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಆ ರೀತಿ ಸಂಕಲ್ಪ ಎಲ್ಲ ಮಾಡಿದ ಮೇಲೆ ನೀವು ದೀಪನ ಹಚ್ಚಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ದೀಪ ಹಚ್ಚಿದ ನಂತರ ಏನು ಮಾಡಬೇಕು ಅಂತಂದರೆ, ನೋಡಿ ಈ ರೀತಿ ದೀಪ ಹಚ್ಚಿರ್ತೀರಲ್ಲ, ಈ ದೀಪದ ಮುಂದೆ ನೀವು ನೂರ ಎಂಟು ಸರಿ ನೀವು ಈ ಬಿಲ್ ಬಿಲ್ಪತ್ರೆ ಇರುತ್ತಲ್ಲ, ಆ ಬಿಲ್ಪತ್ರೆನ ನೀವು ಓಂ ನಮಃ ಶಿವಾಯ ಅಂತ ಹೇಳಿ ಸಂಕಲ್ಪ ಮಾಡಿರ್ತೀರಲ್ವ, ಆ ಬಿಲ್ಪತ್ರೆನ ನೀವು ತಗೊಂಡು ಕಣ್ಣು ಹೊತ್ಕೊಂಡು ಅದನ್ನು ಕೈಯಲ್ಲಿ ಇಟ್ಕೊಂಡು ಸಾಧ್ಯ ಆದರೆ ನಿಮ್ಮ ಮನೇಲಿ ನಿಮಗೆ ಬೆಳಗೋಕ್ಕೆ ಸಾಧ್ಯ ಆದರೆ, ಅಂದರೆ ದೇವ್ರ ಮುಂದೆ ನಿಮಗೆ ಬೆಳಗ್ತೀವಿ ಅಂತ ಅಂದರೆ ನಿಮಗೆ ಸ್ಪೇಸ್ ಇದೆ, ಸಮ್ ಜಾಗ ಇದೆ ಅಂತ ಅಂದರೆ ನೀವು ಶಿವನ ಮುಂದೆ ನೋಡಿ ಈ ರೀತಿ ಮೂರು ಸರಿ ನೀವು ಈ ರೀತಿ ಆರತಿನ ಮಾಡಿ. ನೋಡಿ ಈ ರೀತಿ ನೀವು ಆರತಿನ ಮಾಡಿಬಿಟ್ಟು ನೀವು ಶಿವನ ಮುಂದೆ ಇದನ್ನು ಇಡೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಇಷ್ಟಾರ್ಥಗಳು ಎಂಥದ್ದೇ ಆಗಲಿ ಅದು ಖಂಡಿತವಾಗ್ಲೂ ನೆರವೇರುತ್ತೆ. ಆಮೇಲೆ ನಿಮ್ಮ ಕೈಯಲ್ಲಿ ಸಾಧ್ಯ ಆದರೆ ಅವತ್ತಿನ ದಿನ ಏನು ಮಾಡಬೇಕು ಅಂದರೆ, ಬೆಳಗ್ಗೆ ಇವತ್ತು ಬೆಳಗ್ಗೆ ಮಾತ್ರ ಇದನ್ನು ದೀಪ ಹಚ್ಚಬೇಕಾಗುತ್ತೆ. ಸಾಯಂಕಾಲದಷ್ಟೊತ್ತಿಗೆ ನೀವು ಈ ದೀಪದ ಹಾಲು ಏನಾಗುತ್ತೆ ಅಂದರೆ ಗಟ್ಟಿ ಆಗಿಬಿಡುತ್ತೆ. ಆ ಕ್ಷಣ ಮಾತ್ರ ಅದು ಹಾಲು ದೀಪ ಹಚ್ಚೋ ತನಕ ಇರುತ್ತೆ. ಆಮೇಲೆ ಆಮೇಲೆ ಸಂಜೆ ಆಯ್ತಾ ಆಯ್ತಾ ಹಾಲು ಗಟ್ಟಿ ಆಗಿಬಿಡುತ್ತೆ. ಆಮೇಲೆ ನೀವೇನು ಮಾಡಬೇಕು ಅಂದರೆ, ಪ್ರತಿದಿನ ನೀವು ಬೆಳಗ್ಗೆ ಎದ್ದು ಸ್ನಾನ ಮಾಡಿದ ತಕ್ಷಣವೇ ನೀವು ಈ ದೀಪಗಳನ್ನ ಪ್ರತಿದಿನ ತೊಳಿಬೇಕು. ಇದೇ ನಿಮಗೆ ಟಾರ್ಗೆಟ್. ಅಂದರೆ ಇದನ್ನ ಕೆಲವೊಬ್ರು ಏನು ಅಂದರೆ, ಅಯ್ಯೋ ದೀಪನ ನಾವು ದಿನ ತೊಳಿಬೇಕಂತೆಲ್ಲ ಕೆಲವೊಬ್ರು ಕೇಳ್ತಾ ಇರ್ತೀರಲ್ವ. ಹೌದು, ಇಲ್ಲಿ ದೀಪನ ನೀವು ದಿನ ತೊಳಿಬೇಕು. ಆಮೇಲೆ ದಿನ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಪ್ರತಿದಿನ ಹಾಲು ಒಂದೊಂದು ಗ್ಲಾಸ್ ಹಾಲನ್ನ ನೀವು ಪ್ರತಿದಿನ ಹೊಸ ಹಾಲೇ ಹಾಕಬೇಕು. ಅದನ್ನು ನೀವು ತಂದು ಅದರಲ್ಲೂ ಹಸುವಿನ ಹಾಲು ಹಾಕಬೇಕು. ಎಮ್ಮೆ ಹಾಲನ್ನ ತಂದು ಯಾವುದೇ ಕಾರಣಕ್ಕೂ ಪೂಜಾ ಅನುಷ್ಠಾನಕ್ಕೆ ನೀವು ಹಾಕೋಕೆ ಹೋಗಬೇಡಿ. ಹಸುವಿನ ಹಾಲನ್ನು ನೀವು ಇದಕ್ಕೆ ಹಾಕಿ ಇದರಲ್ಲಿ ನೀವು ಪೂಜೆ ಮಾಡಬೇಕು. ಆಮೇಲೆ ನೋಡಿ ಈ ದೀಪನ ನೀವು ಇದೇ ಥರದ ದೀಪನ ನೀವು ತಗೊಂಡಾಗ ಮಾತ್ರ ನೋಡಿ ಇಲ್ಲಿ ಹಾಲು ಹಾಕಿದಾಗ ದೀಪ ಹಚ್ಚೋಕ್ಕೆ ಸಹಾಯ ಮಾಡುತ್ತೆ. ಕೆಲವೊಂದು ಪುಟ್ಟ ಪುಟ್ಟ ದೀಪಕ್ಕೆ ಹಾಲು ಹಾಕಿದಾಗ ಅದು ಹಾಲು ದೀಪ ಇಟ್ಟಿದ ತಕ್ಷಣ ಅದು ಚೆಲ್ಲೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ನಾನು ನಿಮಗೆ ಈ ವಿಡಿಯೋ ಮಾಡಿ ತೋರಿಸ್ತಾ ಇರೋದು. ಈ ಥರದ್ದು ದೀಪನ ನೀವು ತಗೊಂಡು ಈ ಥರದ್ದು ನೀವು ದೀಪ ಹಚ್ಚಿ ನೀವು ಮಾಡಿದ್ದೇ ಆದರೆ ಖಂಡಿತವಾಗ್ಲೂ ಹೇಳ್ತೀನಿ, ಒಂದು ತಿಂಗಳು ನೀವು ಕಷ್ಟಪಟ್ಟು ಮಾಡಿದ್ದೆ ಆದರೆ ಅದಕ್ಕೆ ಪೂರ್ಣ ಪ್ರತಿಫಲ ಖಂಡಿತವಾಗ್ಲೂ ಸಿಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನೀವು ಅನ್ಬೋದು ಇದಕ್ಕೆಲ್ಲ ಅರಿಶಿನ ಎಲ್ಲ ಜಾಸ್ತಿ ಹಚ್ಬೋದಾಗಿತ್ತು ಅಂತ. ಆದರೆ ಶಿವನಿಗೆ ಜಾಸ್ತಿ ಆಡಂಬರ ಅನ್ನೋದು ಇಷ್ಟ ಆಗಲ್ಲ. ಅಲ್ಲಿ ಮುಖ್ಯವಾಗಿ ಶಿವ ಕೇಳೋದೇನು ಅಂತಂದರೆ, ನಿಮ್ಮ ಒಳ್ಳೆ ಮನಸ್ಸಿಂದ ನನ್ನನ್ನು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ಆ ಪ್ರಾರ್ಥನೆ ಮಾತ್ರ ನೋಡ್ತಾರೆ. ಅದರಲ್ಲೂ ಮುಖ್ಯವಾಗಿ ಶಿವನಿಗೆ ಈ ಮಾಸ ಅಂದರೆ, ಮಾಘ ಮಾಸ ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ನಾನು ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಸಾಧ್ಯವಾದರೆ ಇದನ್ನು ಮಾಡಿ.
ನಿಮ್ಮ ಮನೆಯಲ್ಲಿ ಅವತ್ತಿನ ದಿನ ನೀವು ಶಿವಂಗೆ ಏನಾದರೂ ನೈವೇದ್ಯ ಇಡ್ತೀನಿ ಅಂತ ಅಂದರೆ ನಿಮ್ಮ ಮನೆಯಲ್ಲಿ ನೀವು ಏನು ಮಾಡಿರ್ತೀರೋ ಅದನ್ನೇ ಇಡಿ, ಇದನ್ನೇ ಇಡಿ ಅಂತ ಶಿವ ಏನು ಕೇಳಲ್ಲ. ನಿಮ್ಮ ಮನೇಲಿ ಮಾಡಿರೋ ಅಂಥ ಅನ್ನ ಇರ್ಬೋದು, ಅಥವಾ ಸಾ ನಿಮ್ಮ ಮನೇಲಿ ಮಾಡಿರೋ ಅಂಥದ್ದು ಯಾವುದೇ ಒಂದು ತಿಂಡಿ ಆಗಿರ್ಬೋದು, ಆದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಲೇ ಇರೋ ಅಂಥದ್ದು ಮಾತ್ರ ಇಡಬೇಕಾಗುತ್ತೆ. ಅದು ಅನ್ನ ಆದರೆ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಸ್ವಲ್ಪ ಸಕ್ಕರೆ ಹಾಕ್ಬಿಟ್ಟು ಶಿವನ ಮುಂದೆ ಇಡ್ಬೋದು. ಇಲ್ಲ ಯಾವುದಾದ್ರೂ ಕಾಳುಗಳಿರುತ್ತಲ್ಲ, ಕಾಳು ಪಲ್ಯಗಳೇನಾದರೂ ಮಾಡಿರ್ತೀರ ಅಂದರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ದಲೇ ಮಾಡೋ ಅಂಥದ್ದು ಯಾವುದಾದ್ರೂ ಕಾಳು ಉಸ್ಲಿಗಳಿದ್ದರೆ ಅದನ್ನು ಸಹ ಇಡ್ಬೋದು. ಯಾಕಂದರೆ ಇದಕ್ಕೇನು ನೈವೇದ್ಯ ಅನ್ನೋದು ಏನೂ ಇರೋಲ್ಲ. ಬಟ್ ನಾನು ನಮ್ಮನೇಲಿ ಏನು ಮಾಡ್ಕೊತಿದ್ನೋ, ತಿಂಡಿ ಏನು ಮಾಡ್ತಾಯಿದ್ನೋ ಅದನ್ನೇ ನಾನು ಪ್ರತಿದಿನ ಶಿವನ ಮುಂದೆ ನೈವೇದ್ಯವಾಗಿ ಇಡ್ತಾಯಿದ್ದೆ. ಕಲ್ಸಕ್ಕರೆ ಇಡ್ತಿದ್ದೆ, ಉತ್ತುತ್ತೆ ಹಣ್ಣು ಇಡ್ತಿದ್ದೆ, ಆಮೇಲೆ ಬಾದಾಮಿ ಇಡ್ತಿದ್ದೆ, ಪಿಸ್ತಾ ಇಡ್ತಾಯಿದ್ದೆ. ಅಕಸ್ಮಾತ್ ಹಣ್ಣಿದ್ರೆ ಅವತ್ತಿನ ದಿನ ಹಣ್ಣು ಇಡ್ತಾಯಿದ್ದೆ, ಬಾ ದಾಳಿಂಬೆ ಇಡ್ತಾಯಿದ್ದೆ, ಸಪೋಟ ಇಡ್ತಾಯಿದ್ದೆ. ಏನಿರುತ್ತೋ ಅವತ್ತಿಗೆ ನಮ್ಮ ಮನೇಲಿ ಏನಿರುತ್ತೋ ಅದನ್ನು ನಾನು ಶಿವಂಗೆ ನೈವೇದ್ಯವಾಗಿ ಇಡ್ತಾಯಿದ್ದೆ. ಅಂದರೆ ನೈವೇದ್ಯ ಕೊಡಲೇಬೇಕು. ಆಮೇಲೆ ಒಂದು ಗ್ಲಾಸ್ ನೀರನ್ನು ಮರೀದಲೇ ನೀವು ಇಡಬೇಕು. ಯಾಕಂದರೆ ನೋಡಿ, ನಾವು ಯಾವಾಗಲೂ ದೇವ್ರ ಮುಂದೆ ಒಂದು ಗ್ಲಾಸ್ ನೀರನ್ನ ಮತ್ತು ಒಂದು ಬಟ್ಲಲ್ಲಿ ನಾವು ತಿನ್ನೋಂಥ ಆಹಾರನ ದೇವ್ರ ಮುಂದೆ ಇಟ್ಟಾಗ ಮಾತ್ರ ಭಗವಂತನಿಗೆ ಖುಷಿಯಾಗುತ್ತೆ. ಯಾಕಂದರೆ ಭಗವಂತ ನಮ್ಮ ಮನೆ ಅತಿಥಿ ಆಗಿರ್ತಾರೆ. ಆ ನಮ್ಮ ಮನೆ ಅತಿಥಿ ಹಸ್ಕೊಂಡಿರೋದು ಅದು ನಮಗೆ ಶೋಭೆ ತರೋದಿಲ್ಲ. ಅದಕ್ಕೋಸ್ಕರ ನೀವು ದೀಪ ಹಚ್ಚಿದ ನಂತರ ಒಂದು ಬಟ್ಲಲ್ಲಿ ಸಾಧ್ಯ ಆದರೆ ಒಂದು ಗ್ಲಾಸ್ ನೀರು, ಹಾಲಿದ್ದರೆ ಒಂದು ಗ್ಲಾಸ್ ಹಾಲಿಡಿ. ನಿಮ್ಮ ಮನೇಲಿ ಏನು ಅಡುಗೆ ಮಾಡಿರ್ತೀರೋ ಅದನ್ನು ನೀವು ಒಂದು ಬಟ್ಲಲ್ಲಿ ಇಟ್ಬಿಟ್ರೆ ಸಾಕು, ನಿಜವಾಗ್ಲೂ ಭಗವಂತನಿಗೆ ಖುಷಿಯಾಗುತ್ತೆ. ನೀವು ಇನ್ನೇನೂ ಮಾಡಬೇಕಾಗಿಲ್ಲ, ಆಡಂಬರ ಬೇಕಾಗಿಲ್ಲ. ಇಷ್ಟನ್ನು ನೀವು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ನೀವು ಅಂದ್ಕೊಂಡಿರೋ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ನಾನು ತಿಳಿಸೋಕ್ಕೆ ಇಷ್ಟಪಡ್ತೀನಿ.
ನೋಡಿ ಸ್ನೇಹಿತರೆ, ಪೂರ್ಣ ಪ್ರಮಾಣದಲ್ಲಿ ಅಲಂಕಾರ ಎಲ್ಲ ಆದಮೇಲೆ ನಾನು ನಿಮಗೆ ವಿಡಿಯೋ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಈ ರೀತಿ ಬತ್ತಿನ ನೀವು ಬತ್ತಿ ಸ್ಟ್ಯಾಂಡು ಅಂಗಡಿಗಳಲ್ಲಿ ಸಿಗುತ್ತೆ. ನೀವು ಅಂಗಡೀಲಿ ನೀವು ಇದನ್ನು ಹೋಗಿ ತೊಗೊಬೋದು. ಹತ್ತು ರೂಪಾಯಿ ಕೊಟ್ಟರೆ ಕೊಡ್ತಾರೆ. ಯಾಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ಕೆಲವೊಬ್ಬರಿಗೆ ಆ ಥರದ್ದು ಸ್ಟ್ಯಾಂಡ್ ಸಿಗುತ್ತೆ ಅನ್ನೋದೇ ಕೆಲವೊಬ್ರಿಗೆ ಗೊತ್ತಿರಲ್ಲ. ಅದಕ್ಕೋಸ್ಕರ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ತೊಗೊಳ್ಳಿ, ಸಾಧ್ಯ ಆದರೆ ಮಾಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಒಳ್ಳೆ ಮನಸ್ಸಿಂದ ಮಾಡಿ. ಖಂಡಿತವಾಗ್ಲೂ ನೀವೇನು ಅಂದ್ಕೊಂಡಿದ್ದೀರ ಆ ಇಷ್ಟಾರ್ಥ ಖಂಡಿತವಾಗ್ಲೂ ನೆರವೇರುತ್ತೆ. ಯಾವುದನ್ನೇ ಆಗಲಿ ಒಂದು ನಂಬಿಕೆಯಿಂದ ಮಾಡ್ಕೊಂಡಾಗ ಮಾತ್ರನೇ ನಮಗೆ ಅದರ ಪ್ರತಿಫಲ ಸಿಗೋದಕ್ಕೆ ಕಾರಣ ಆಗುತ್ತೆ ಅಂತ ತಿಳಿಸ್ತೀನಿ.
ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೆಚ್ಚೆಚ್ಚು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹೊಸದಾಗಿ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಧನ್ಯವಾದಗಳು ಸ್ನೇಹಿತರೆ.